ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಏಪ್ರಿಲ್ 25, 2025ರಂದು ಜಮ್ಮು ಮತ್ತು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪ್ರವಾಸಿಗರ ನರಮೇಧ ಖಂಡಿಸಿ ವಿಶ್ವ ಹಿಂದೂ ಪರಿಷತ್ ಜಿಲ್ಲಾ ಘಟಕದ ಪದಾಧಿಕಾರಿಗಳು ಮೈಸೂರಿನ ಗಾಂಧಿ ಚೌಕದಲ್ಲಿ ಶುಕ್ರವಾರ ಪ್ರತಿಭಟನೆ ನಡೆಸಿದರು. ನಂತರ ಘಟನೆಯಲ್ಲಿ ಮೃತಪಟ್ಟವರಿಗೆ ಶಾಂತಿ ಕೋರಿ ಗಾಂಧಿ ಚೌಕದಿಂದ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದವರೆಗೆ ಪಂಜಿನ ಮೆರವಣಿಗೆ ನಡೆಸಿದರು. ಈ ಸಂದರ್ಭದಲ್ಲಿ ಶಾಸಕ ಟಿಎಸ್ ಶ್ರೀವತ್ಸ, ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಎಲ್ ನಾಗೇಂದ್ರ, ಮುಖಂಡರಾದ ಮಧುಶಂಕರ್, ಮಹೇಶ್ ಕಾಮತ್, ಜಗದೀಶ್ ಹೆಬ್ಬಾರ್, ನಾಗರಾಜು, ಮೋಹನ್ ಪೈ, ಅಂಬಿಕಾ, ಪುನೀತ್, ನಟ ಜಯಪ್ರಕಾಶ್, ಜೋಗಿ ಮಂಜು, ಸವಿತಾ ಘಾಟ್ಕೆ, ವೆಂಕಟೇಶ್, ವೆಂಕಟರಾಮು ಇಲವಾಲ, ಶಿವರಾಮು, ಗಿರಿಧರ್, ಕೃಷ್ಣಮೂರ್ತಿ ರಾವ್ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ಭಾರತ್ ಮಾತಾ ಕಿ.
ಮಗನನ್ನ ಡಾಕ್ಟರ್ ಮಾಡ್ಬೇಕು, ಇಂಜಿನಿಯರ್ ಮಾಡ್ಬೇಕು, ಲಾಯರ್ ಮಾಡ್ಬೇಕು, IAS ಅಧಿಕಾರಿ ಮಾಡ್ಬೇಕು ಅನ್ನೋ ಆಸೆಯನ್ನ ಹೊತ್ತುಕೊಂಡಿರೋಳು. ಅಂಥ ಸಮಯದಲ್ಲಿ ನನ್ ಗಂಡನ್ ಕೊಂದೆಲ್ಲ, ನಾನಾದ್ರೂ ಇನ್ಯಾಕ್ ಬದುಕಿರ್ಬೇಕು, ನನ್ನನ್ನು ಕೊಂದ್ಬಿಡಪ್ಪ ಅಯೋಗ್ಯ ಅನ್ನೋ ಮಾತನ್ನ ದುಃಖದಿಂದ ಹೇಳ್ಕೊಂಡ್ಲು. ಅದಕ್ಕೆ ಇವನಂತಾನೆ ಮೋದಿಗೆ ಹೇಳೋಗು, ಮೋದಿಗೆ ಹೇಳೋಣ, ಅವ್ನು ಹೇಳಿದ ಮಾತ ಪಾಲಿಸ್ತೀನಿ. ಮೋದಿಜಿ, ಈ ದೇಶ, ಈ ಹಿಂದೂಗಳು ಇಂಥ ಕ್ರೌರ್ಯವನ್ನ ಒಂದು ನಿಮಿಷವೂ ಸಹಿಸೋದಕ್ಕೆ ತಯಾರಾಗಿಲ್ಲ. ನೀವು ಬಹಳ ಕಠೋರ ಕಠೋರ ಕಠೋರವಾದ ತೀರ್ಮಾನ ತಗೊಳ್ಳಿ, ನಾವೆಲ್ಲ ನಿಮ್ ಬೆಂಬಲಕ್ಕೆ ನಿಲ್ತೀವಿ. ಅಕ್ಷರಶಃ ಸತ್ಯ ಈ ಮಾತು, ಅಕ್ಷರಶಃ ಸತ್ಯ. ಯಾಕೆ ಹೇಳ್ತಾ ಇದ್ದೀನಿ? ಇಂಥ ನಿರ್ಣಯಗಳನ್ನು ತೆಗೆದುಕೊಂಡಾಗ ದೇಶದ ಆಡಳಿತದಲ್ಲಿ ಎಷ್ಟೋ ತೊಡಕುಗಳು ಬರ್ತದೆ. ಆ ತೊಡಕುಗಳನ್ನ ನಿವಾರಣೆಗೆ ನೀವು ಕಠಿಣ ಕ್ರಮಗಳನ್ನ ನಮ್ಮ ದೇಶದ ಮೇಲೆ ಹಾಕ್ಬೋದು. ಒಂದು ದಿನ ಉಪವಾಸ ಇರು ಅಂತ ಹೇಳ್ರಿ, ಉಪವಾಸ ಇರ್ತೀವಿ. ನಾವೇನು ಉಳಿತಾಯ ಮಾಡ್ತೀವಿ ಉಪವಾಸ ಇದು, ಅದಷ್ಟನ್ನು ಕೂಡ ಭಾರತೀಯ ಸೇನಾ ಪಡೆಯ ಉಪಯೋಗಕ್ಕೆ ಕೊಡಕ್ ನಾವು ತಯಾರಾಗಿದ್ದೀವಿ.
ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಹಂದಿ ಜಿಹಾದಿಗಳಿಗೆ.
ನಮ್ಮ ಭಾರತೀಯ ಸೇನೆ ಬಂಧುಗಳೇ, ತುಂಬಾ ಕೆಳಮಟ್ಟದ ಪದ ಬಳಸ್ತಾ ಇದ್ದೀನಿ. ನಮ್ಮ ಭಾರತೀಯ ಸೇನೆ ಗಾಂಡು ಸೇನೆ ಅಲ್ಲ. ಈಗಾಗಲೇ ಹೇಳಿದ್ರು ಶಿವರಾಮ್, 48 ಗಂಟೆಗಳ ಸಮಯ ಕೊಡಿ, ಪಾಕಿಸ್ತಾನವನ್ನ ಧೂಳಿಪಟ ಮಾಡ್ತೀನಿ ಅಂತಕ್ಕಂಥ ಗಂಡುಗಲಿಗಳು ಅಲ್ಲಿದ್ದಾರೆ.
ಒಂದೇ ಒಂದು ಚಿಕ್ಕ ಉದಾಹರಣೆಯೊಂದಿಗೆ ನನ್ನ ಮಾತು ಮುಗಿಸ್ತೀನಿ. ಚಿತ್ರದುರ್ಗವನ್ನ ಮದಕರಿ ನಾಯಕ ಆಳ್ತಾ ಇದ್ದ. ಈ ಟಿಪ್ಪು ಇದಾನಲ್ಲ ಮೈಸೂರಲ್ಲಿ, ಇಲ್ಲಿ ಅವರ ಅಪ್ಪ ಹೈದರ್ ಅಲ್ಲಿ ಚಿತ್ರದುರ್ಗವನ್ನ ಅಟ್ಯಾಕ್ ಮಾಡ್ದ. ಕೋಟೆ ಆಚೆ ಇದ್ರು ಸೈನಿಕರೆಲ್ಲ. ರಾತ್ರಿ ಕತ್ತಲ್ನಲ್ಲಿ ಕೆಲವು ಸೈನಿಕರು ಕೋಟೆ ಒಳಗೆ ನುಗ್ಗಿದ್ರು. ದುರ್ಗದ 10 ಸೈನಿಕರ ಕತ್ತನ್ನ ಕತ್ತರಿಸಿದ್ರು. ನಿನ್ನೆ ಹೆಣದ ಕತ್ತು ಕತ್ತರಿಸ್ತಾ ಇದ್ದಾರೆ. ದುರ್ಗದ ಸೈನಿಕರ 10 ಜನರ ಕತ್ತನ್ನ ಕತ್ತರಿಸಿದ್ರು. ಮಾರನೇ ದಿನ ಮದಕರಿ ನಾಯಕ ಸಭೆ ಸೇರಿದಾನೆ. ಕಣ್ಣೀರಲ್ಲಿ ಮುಳುಗಿದ್ದಾರೆ. ಎಲ್ಲಾ ಸರ್ದಾರರು ನಿಂತಿದ್ದಾರೆ. ಏನ್ರಪ್ಪ ಸರ್ದಾರ್ರೆ, ನಮ್ಮ 10 ಜನ ಯೋಧರ ಕತ್ತನ್ನ ಕತ್ತರಿಸಿದ್ದಾರೆ, ಇದಕ್ಕೆ ಉತ್ತರ ಏನು? ಮಾತಾಡ್ತಾ ಇಲ್ಲ. ತಾಕತ್ತಿದೆ, ಯಾರೇನ್ ಕಮ್ಮಿ ಇರಲ್ಲ. ಒಬ್ಬನೇ ಒಬ್ಬ ಎದ್ ನಿಂತಂತೆ, ವೀರಭದ್ರ ನಾಯಕ. ಈಗ ಜ್ಞಾಪಕ ಇಟ್ಕೊಳ್ರಿ, ನಮ್ ಬದುಕಿನ ಪೂರ್ತಿ ಹೆಸರು ಜ್ಞಾಪಕ ಇಟ್ಕೋಬೇಕು. ವೀರಭದ್ರ ನಾಯಕ. ನಾಯಕರೇ, ಮದಕರಿ ನಾಯಕರಿಗೆ ಹೇಳ್ತಾನೆ, ನನ್ನೊಬ್ಬನಿಗೆ ಅವಕಾಶ ಕೊಡಿ, 24 ಗಂಟೆ. ಶಿವರಾಮ್ 48 ಅಂದ್ರು, ವೀರಭದ್ರ ನಾಯಕ ಹೇಳ್ತಾನೆ 24 ಗಂಟೆ ಸಮಯ ಕೊಡಿ, ಇದಕ್ಕೆ ಪ್ರತೀಕಾರ ಏನು ಅಂತ ನಾನ್ ತೋರಿಸ್ತೀನಿ. ಮಾಡೋ ನಾಯಕ, ಅದೇನ್ ಮಾಡ್ತೀಯ ನೀನು? ಮಾರನೇ ದಿನ ಬೆಳಗ್ಗೆ ಸಭೆ ಸೇರಿದೆ. ವೀರಭದ್ರ ನಾಯಕ ದಿಟ್ಟವಾದ ಹೆಜ್ಜೆಗಳನ್ನು ಹಾಕೊಂಡು ಬರ್ತಾ ಇದ್ದಾನೆ. ಅವನ ಹಿಂದೆ ಗೋಣಿ ಚೀಲದಲ್ಲಿ ಮೂಟೆಗಳನ್ನು ಎತ್ಕೊಂಡು ಬರ್ತಾ ಇದ್ದಾರೆ. ನೋಡಿದ್ರೆ ಎಲ್ಲೋ ತೆಂಗಿನಕಾಯಿ ಇರ್ಬೋದು, ಮೊಟ್ಟೆಕಾಯಿ ಅನ್ಸೋ ಹಂಗೆ. ಸೀದಾ ತಂದ್ರು 7-8 ಚೀಲ. ಮಹಾರಾಜರು ಕೂತಿದ್ದಾರೆ. ಚೀಲದ ಬಾಯಿ ಬಿಚ್ಚ ಅಂದ ವೀರಭದ್ರ. ಬಿಚ್ಚಿದ್ರು, ಡಬ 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 ಸುರಿದ್ರು. ತಲೆ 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 ತಲೆ, 8 ಚೀಲ ಬಿಚ್ಚಿದ್ರು, 100 ತಲೆ. 10 ಜನದ ಕತ್ತು ಕತ್ತರಿಸಿದ್ರಲ್ವಾ? 100 ಜನರ ಕತ್ತು ಕತ್ತರಿಸಿ ತಂದಿದ್ದೀನಿ. ನಾಯಕರೇ, ಎಣಿಸಿ, ಒಂದು ತಲೆ ಕಮ್ಮಿ ಆಗಿದ್ರೆ ನನ್ನ ಕತ್ತು ಕತ್ತರಿಸಿ ಲೆಕ್ಕ ಸಮ ಮಾಡ್ಕೊಡ್ತೀನಿ ಅಂತಂದ ವೀರಭದ್ರ ನಾಯಕ. ಆ ವೀರಭದ್ರ ನಾಯಕನ ಸಂತತಿ ಇದು. ಮೋದಿಜಿ, ನಿಮಗ್ ಜ್ಞಾಪಕ ಮಾಡ್ಕೊಡ್ತಾ ಇದ್ದೀನಿ, ಆ ವೀರಭದ್ರ ನಾಯಕನ ಸಂತತಿ ಈ ದೇಶ. ನೀವು ಕೂಡ ವೀರಭದ್ರ ನಾಯಕನ ಸಂತತಿ ಅಂತ ನಾ ನಂಬಿದ್ದೀನಿ. ಅಂಥದ್ದೇ ಪ್ರತೀಕಾರ ತಗೊಂಡಾಗ ನಮ್ಗಾಗಿರ್ತಕ್ಕಂಥ ನೋವಿಗೆ ಸ್ವಲ್ಪ ಸಮಾಧಾನ. ಏನು ಮಾಡೋಕ್ಕಾಗಲ್ಲ, ನಮ್ದೆಲ್ಲ ಆಕ್ರೋಶ ಭರಿತ ಮಾತುಗಳು. ಆದರೆ ನಿಷ್ಠೆಯಿಂದ ನೀವು ತೆಗೆದುಕೊಳ್ಳೋ ಎಲ್ಲಾ ಕ್ರಮಕ್ಕೂ ಬೆಂಬಲವಾಗಿ ನಾವು ನಿಲ್ತೀವಿ.
ವಿಶ್ವ ಹಿಂದೂ ಪರಿಷತ್ತಿನ ಕರೆಯಂತೆ ಇವತ್ತು ನಾವು ನೂರಾರು ಜನ ಗಾಂಧಿ ವೃತ್ತದ ಬಳಿ ಸೇರಿದ್ದೇವೆ ಬಂಧುಗಳೇ. ಈಗ ಇಬ್ರು ಹಿರಿಯರು ಮಾತನಾಡ್ತಾ ಇವತ್ತು ನಾವು ಸೇರಿರುವಂತ ಉದ್ದೇಶ ಮತ್ತೆ ಆಗಿರುವಂತ ದುರಂತದ ಬಗ್ಗೆ ನಮ್ಮೆಲ್ಲರ ಗಮನವನ್ನ ಸೆಳೆಯುತ್ತಿದ್ದಾರೆ.
ಇವತ್ತು ಇಡೀ ದೇಶ ಇವತ್ತು ಕಳೆದ 3 ದಿನಗಳಿಂದ ದುಃಖ ತಪ್ತವಾಗಿರೋದನ್ನ ನಾವೆಲ್ಲರೂ ನೋಡ್ತಾ ಇದೀವಿ ಬಂಧುಗಳೇ. ಯಾವ ಮಾಧ್ಯಮವನ್ನ ತಿರುಗಿಸಿ ಪುಟ ತಿರುಗಿಸಿ ನೋಡಿದ್ರು, ಯಾವ ಟಿವಿ ಚಾನೆಲ್ಗಳನ್ನ ನೋಡಿದ್ರು, ಏನು ಜಮ್ಮು ಕಾಶ್ಮೀರದಲ್ಲಿ ಆದಂತ ದುರ್ಘಟನೆಗೆ ನಮ್ಮ ಸರ್ಕಾರ ಏನು ಮಾಡ್ತಾ ಇದೆ, ಯಾವ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡಬಹುದು ಅನ್ನೋದನ್ನ ಕಳೆದ 2 ದಿವಸಗಳಿಂದ ಸಾರ್ವಜನಿಕರು ಜಗತ್ತಿನಾದ್ಯಂತ ನೋಡ್ತಾ ಇರೋದನ್ನ ನಾವೆಲ್ಲರೂ ನೋಡ್ತಾ ಇದೀವಿ ಬಂಧುಗಳೇ. ಮೊನ್ನೆ ನಡೆದಂತ ಘಟನೆ ಬಗ್ಗೆ ಇಬ್ಬರು ಹೇಳಿದ್ರು. ಆ ಒಂದು ಕಾಶ್ಮೀರದ ಆ ಒಂದು ಕಣಿವೆಯ ಪ್ರದೇಶದಲ್ಲಿ ಸಾವಿರಾರು ಜನ ಇದ್ದಂತ ಸಂದರ್ಭದಲ್ಲಿ ಮರಗಳ ಮಧ್ಯದಿಂದ ಬಂದು ಹಿಂದೂಗಳನ್ನ ಹುಡುಕಿ ಹುಡುಕಿ ಹತ್ಯೆ ಮಾಡಿದ್ದನ್ನ ನಾವೆಲ್ಲರೂ ಚಾನೆಲ್ಗಳಲ್ಲಿ, ಟಿವಿಗಳಲ್ಲಿ ನೋಡಿ ಇದು ನಮ್ಮ ಮನೆಯಲ್ಲಿ ಆಗಿರಬಹುದಾದ ಘಟನೆ ಅಂದ್ಕೊಂಡು ನಾವೆಲ್ಲರೂ ಇವತ್ತು ಪ್ರತಿಕ್ರಿಯೆಯನ್ನ ಕೊಡ್ತಾ ಇದೀವಿ ಬಂಧುಗಳೇ. ಆದದ್ದಾದ್ರೂ ಏನು, ಯಾಕೆ ಅಲ್ಲಿಯ ಪ್ರವಾಸಿಗರಿಗೆ ಹಿಂದೂಗಳನ್ನ ಹುಡುಕಿ ಹುಡುಕಿ ಕೊಂದ್ರು ಅವರ? ಮೊನ್ನೆ ಇತ್ತೀಚೆಗೆ ವಾಟ್ಸಾಪ್ ಅಲ್ಲಿ ಒಂದು ಸಂದೇಶ ಬಂತು ಬಂಧುಗಳೇ. KARNATAKAದ ಸರ್ಕಾರ 4% ರಿಸರ್ವೇಶನ್ ಕೊಟ್ಟ ಮೇಲೂ ಅದರಲ್ಲಿ ಬರೀತಾರೆ, ಸಿದ್ದರಾಮಯ್ಯನವರ ಮಗ ಅಥವಾ ಎಚ್ ಸಿ ಮಹದೇವಪ್ಪನವರ ಮಗ ಜೊತೆಗೆ ಜಮೀರ್ ಅಹಮದ್ ಖಾನನವರ ಮಗ 3 ಜನ ಜಮ್ಮು ಕಾಶ್ಮೀರಕ್ಕೆ ಹೋಗಿದ್ದಿದ್ರೆ ಸಿದ್ದರಾಮಯ್ಯನ ಮಗನ್ನು ಉಳಿಸ್ತಿರ್ಲಿಲ್ಲ, ಮಹದೇವಪ್ಪನ ಮಗನ್ನು ಉಳಿಸ್ತಿರ್ಲಿಲ್ಲ, ಜಮೀರ್ ಖಾನ್ ಮಗ ಮಾತ್ರ ಉಳಿತಾ ಇದ್ರು. ಇದು ವಾಟ್ಸಾಪ್ ಅಲ್ಲಿ ಬಂದಿರೋದು. ಇದು ನಮಗೆ ಸತ್ಯ ಅಂತ ಅನ್ಸ್ಲಿಕ್ಕೆ ಶುರುವಾಗಿದೆ ಬಂಧುಗಳೇ. ಇವತ್ತು ನೀವು 4% ರಿಸರ್ವೇಶನ್ ಕೊಟ್ರೆ ಅದಕ್ಕಾಗಿ ನಿಮ್ಮ ಮಗನನ್ನ ಉಳಿಸ್ತಾ ಇದ್ದೆ ಅಂತ ಉಗ್ರಗಾಮಿಗಳು ಹೇಳಿ ಕಳಿಸ್ತಿರ್ಲಿಲ್ಲ ಅನ್ನುವಷ್ಟು ನೋವನ್ನ ಆ ಒಂದು ವಾಟ್ಸಾಪ್ ಅಲ್ಲಿ ನಾವು ನೋಡಿದೀವಿ ಬಂಧುಗಳೇ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಅವ್ರು ಹೇಳ್ತಾರೆ, ವಾರ್ತಾ ಭಾರತೀಯ ನಮ್ಮ ಬಶೀರ್ ಹೋಗಿದ್ದಿದ್ರೆ, ದಿನೇಶ್ ಅಮೀನ್ ಮಟ್ಟು ಹೋಗಿದ್ದಿದ್ರೆ, ಯಾರೆಲ್ಲ ಮುಸಲ್ಮಾನರ ಪರವಾಗಿ ಮಾತನಾಡಿ ಆರ್ಟಿಕಲ್ ಬರೀತೀರಾ, ಅಲ್ಲಿ ಬಶೀರ್ ಮಗ ಮಾತ್ರ ಉಳಿತಿದ್ದ, ದಿನೇಶ್ ಅಮೀನ್ ಮಟ್ಟು ನಿನ್ ಮಗನೂ ಉಳಿತಿರ್ಲಿಲ್ಲ ಅನ್ನುವಂಥದ್ದು. ಅಂದ್ರೆ ಇವತ್ತು ಅಲ್ಲಿಯ ಉಗ್ರಗಾಮಿಗಳು ನಾವೇನು ಮುಸಲ್ಮಾನರ ವಿರೋಧಿಗಳು ಅಲ್ಲವೇ ಅಲ್ಲ. ಬಹಳ ಹಿಂದೆ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಕೊಟ್ಟಂತ ಸಂದರ್ಭದಲ್ಲಿ, ಅವರು ಭಾರತ ಇಬ್ಬಾಗ ಆಗುವಂತ ಸಂದರ್ಭದಲ್ಲಿ ಅವರು ಬರೆದಂತ ಪುಸ್ತಕ ಪಾಕಿಸ್ತಾನ ಆರ್ ಪಾರ್ಟಿಷನ್ ಆಫ್ ಇಂಡಿಯಾ ಅಂತ ಅದರಲ್ಲಿ ಅವರು ಮುಸಲ್ಮಾನರ ಬಗ್ಗೆ ಉಲ್ಲೇಖ ಮಾಡಿರೋದು. ಕಳೆದ 2 ದಿವಸಗಳಿಂದ ವಾಟ್ಸಾಪ್ ಅಲ್ಲಿ ಹರಿದಾಡ್ತಿದೆ. ಅದರ ಸತ್ಯಾಸತ್ಯತೆಗಳ ಬಗ್ಗೆ ನಾನೇನು ತಿಳ್ಕೊಳಕ್ ಹೋಗಿಲ್ಲ, ಆದ್ರೆ ಮನಸ್ಸಿಗೆ ಮುದ ಕೊಡುತ್ತೆ. ಯಾಕಂದ್ರೆ ಅಂಬೇಡ್ಕರ್ ಅವರು ಹೇಳಿದ ಯಾವ ಪೇಜ್ ಅಲ್ಲಿ ಅದು ಇದೆ ಅನ್ನೋದನ್ನ ಇವತ್ತು ವಾಟ್ಸಾಪ್ ಅಲ್ಲಿ ಹರಿದಾಡ್ತಿದೆ ಬಂಧುಗಳೇ. ಆ ಒಂದು 123, 124 ಕಾಲಂಗಳು ಪೇಜ್ಗಳನ್ನ ಕೊಟ್ಟಿದ್ದಾರೆ. ನಾನು ಅದರ ಬಗ್ಗೆ ವಿಶ್ಲೇಷಣೆ ಮಾಡ್ತಿಲ್ಲ. ಆದ್ರೆ ಯಾವ ಮನಸ್ಥಿತಿಯಲ್ಲಿ ಮುಸಲ್ಮಾನರು ಇರ್ತಾರೆ ಅನ್ನೋದನ್ನ, ನಾವೆಲ್ಲ ಮುಸಲ್ಮಾನರ ವಿರೋಧಿಗಳಲ್ಲ. ಧರ್ಮ ಧರ್ಮ ಅಂತ ಹೊಡೆದಾದಂತ ಸಂದರ್ಭದಲ್ಲಿ ಈ ದೇಶದಲ್ಲಿರುವಂತ ಎಲ್ಲ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಬೇಕು, ಅಲ್ಲಿರೋರೆಲ್ಲ ಇಲ್ಲಿಗೆ ಬರಬೇಕು ಅನ್ನೋದು ಅವತ್ತು ಒಪ್ಪಂದ ಆಗಿದ್ದಂತ ರೀತಿ. ಅದಾದ ಮೇಲೆ ನಡ್ಕೊಂಡು ಬಂದಂತದ್ದು 370ನೇ ವಿಧಿಯನ್ನ ರದ್ದು ಮಾಡಿದ್ದಕ್ಕೆ ಪ್ರತೀಕಾರ ಅಂತ. ಅಲ್ಲರೇ, ಅಲ್ಲಿಯ ಮುಸಲ್ಮಾನರು ಯುವಕರ ಕೈಯಲ್ಲಿ ಇವತ್ತು ಕಲ್ಲುಗಳಿರ್ಲಿಲ್ಲ, ರಸ್ತೆಯಲ್ಲಿ ಬಿದ್ದಂತ ಸಿಮೆಂಟ್ ಇಲ್ಲ, ಅವ್ರ ಕೈಯಲ್ಲಿ ಇವತ್ತು ನೂರಾರು ಸಾವಿರಾರು ರೂಪಾಯಿಗಳು ಹಣ ಸಂಪಾದನೆ ಮಾಡ್ತಾ ಇದ್ದಾರೆ. ಅನೇಕ ಜನ ಶಾಲುಗಳನ್ನ ಮಾಡ್ತಾ ಇದ್ದಾರೆ, ಗುಲಾಬಿ ಗಿಡ ಮಾಡ್ತಾ ಇದ್ದಾರೆ. ಅವರ ಕೈಯಲ್ಲಿ ಕಲ್ಲಿಲ್ವಲ್ಲ ಅನ್ನುವಂಥದ್ದನ್ನ ಹುಡುಕಿ ಹುಡುಕಿ ಉಗ್ರಗಾಮಿಗಳು ಇವತ್ತು ಅವರ ಕೈಗೆ ಕಲ್ಲಲ್ಲ ಚಿಪ್ಪನ್ ಕೊಡುವಂತ ರೀತಿಯಲ್ಲಿ ಅಲ್ಲಿಯ ಪ್ರವಾಸಿಗರ ಮೇಲೆ ಮಾಡಿರುವಂತ ದೌರ್ಜನ್ಯದ ವಿರುದ್ಧ ಇವತ್ತು ನಾವಿಲ್ಲೆಲ್ಲ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಅಂತ ಹೇಳಿದ್ರೆ, ನಮ್ಮದೇ ರಾಜ್ಯದಲ್ಲೇ ವಿಧಾನಸೌಧದ ಒಳಗೆ ಒಬ್ಬ ನುಗ್ಗಿ ಪಾಕಿಸ್ತಾನ ಜಿಂದಾಬಾದ್ ಅಂತೇಳಿ ರಾಜ್ಯಸಭಾ ಸದಸ್ಯರ ಚುನಾವಣೆ ಸಂದರ್ಭದಲ್ಲಿ ಹೇಳಿದ್ದನ್ನು ನೆನಪಿಸ್ತಾ ಇದ್ದೀನಿ. ಅಂದ್ರೆ ಇದು ಬರೀ ಜಮ್ಮು ಕಾಶ್ಮೀರದಲ್ಲಿ ಅಷ್ಟೇ ಇಲ್ಲ, ನಮ್ಮ ರಾಜ್ಯದ ರಾಜಧಾನಿ ಒಳಗೆ, ಅದರಲ್ಲೂ ವಿಧಾನಸಭೆ ಒಳಗೆ ಒಬ್ಬ ಏನು ಪಾಕಿಸ್ತಾನ ಪ್ರೇಮಿ ಪಾಕಿಸ್ತಾನ ಜಿಂದಾಬಾದ್ ಅಂದಿದ್ದನ್ನು ನಾವೆಲ್ಲರೂ ಕೇಳಿದ್ದೀವಿ. ಈ ಸರ್ಕಾರ ಅವತ್ತೇನಂಗ್ ನಡ್ಕೊಂತ FSL ಕಳಿಸ್ತೀವಿ ಅಲ್ರಿ, ಪಾಕಿಸ್ತಾನ್ ಜಿಂದಾಬಾದ್ ಅಂತ ಎಲ್ಲ ಟಿವಿ ಚಾನೆಲ್ ಅಲ್ಲಿ ತೋರಿಸ್ತಾ ಇದಾರೆ, ಅದ್ರ ಮೇಲೆ ಕೇಸ್ ಮಾಡ್ರಿ ಅಂತ ಹೇಳಿದ್ರೆ ವಾಯ್ಸ್ ರೆಕಾರ್ಡ್ ನೋಡ್ಬೇಕು ನಾವು ಅಂತ ಹೇಳಿದಂತ ಸರ್ಕಾರ ಇದು. ಇವತ್ತು 4% ರಿಸರ್ವೇಶನ್ ಕೊಟ್ಟು ಇವತ್ತು ಮುಸಲ್ಮಾನರಿಗೆ ಓಲೈಕೆಗೆ ಹೋಗ್ತಾ ಇರುವಂತ ಸಂದರ್ಭದಲ್ಲಿ ನೀವೇನಾದ್ರೂ ಮಾಡಿ, ನಾವು ಉಗ್ರಗಾಮಿಗಳು, ನಾವು ಬರೀ ಮುಸಲ್ಮಾನರು ಪ್ರಿಯರು, ನಾವು ಯಾವ ಹಿಂದೂಗಳನ್ನು ಬಿಡೋದಿಲ್ಲ ಅಂತೇಳಿ ಇವತ್ತು ಹಿಂದೂಗಳಿಗೆ ಗುಂಡಿಟ್ಟು ಕೊಂದಿರುವಂತದನ್ನ ಇವತ್ತು ನಾವು ಇಲ್ಲಿ ಪ್ರತಿಭಟನೆಗಾಗಿ ಇವತ್ತು ನಾವೆಲ್ಲರೂ ಸೇರಿದ್ದೀವಿ ಬಂಧುಗಳೇ.
ಇದ್ದಾಳೆ. ಇಂಥ ಕೋತಿಗಳನ್ನ ಹಂದಿಗಳನ್ನ ಹೇಗೆ ಸೋಲಿಸಬೇಕು ಅಂತ ಮಹಾರಾಜರನ್ನೇ ಇಳಿಸ್ಬಿಟ್ರು ಈ ಕ್ಷೇತ್ರಕ್ಕೆ.
ಇದು ಸಣ್ಣ ಮಾತಲ್ಲ. ಇವತ್ತೇನಾದ್ರೂ ನಮ್ಮ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿ ಪ್ರಧಾನಿ ಆಗದೆ ಹೋಗಿದ್ದರೆ ಆಲೋಚನೆ ಮಾಡಿ, ನೀವು ಆಲೋಚನೆ ಮಾಡಿ. ಇದೇ KARNATAKA ಈಗ ಜಿಹಾದಿ ಸರ್ಕಾರ ಅಂತ ಹೇಳಿದ್ರೆ ಎಲ್ಲ ಕೇಸ್ ಹಾಕ್ತಾರೆ, ಕೇಸ್ ಹಾಕ್ತಾರೆ. ಹೌದು, ಮೊನ್ನೆ ಕೊಡಗಿನಲ್ಲಿ ಆ ಪೊನ್ನಣ್ಣ ಮತ್ತೆ ಮಂತರ್ಗೌಡರ ಹೆಸರು ಹೇಳಿ ಸತ್ತ ಒಬ್ಬ, ಆದ್ರೂ ಅವರನ್ನು ಅರೆಸ್ಟ್ ಮಾಡಿಲ್ಲ. ಮತ್ತೆ ಅವನ ಬಂಟ ಒಬ್ಬನಿಗೆ ಹೈಕೋರ್ಟ್ ಅಲ್ಲಿ ಜಾಮೀನು ನಿರಾಕರಣೆ ಆಯ್ತು, ಅಂತೂ ಅರೆಸ್ಟ್ ಮಾಡಿಲ್ಲ ರೀ. ಕಾಂಗ್ರೆಸ್ಸಿನ ಯಾವನೋ ಒಬ್ಬ ಪಿಶಾಚಿ ಹೋಗಿ ಪೊಲೀಸ್ ಸ್ಟೇಷನ್ ಕೊಟ್ರೆ ನಮ್ಮ ಪೊಲೀಸರು ಭಯಭಕ್ತಿಯಿಂದ ಎಫ್ಐಆರ್ ಮಾಡ್ತಾರೆ. ಇಡೀ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಕಚೇರಿಗಳಾಗಿದ್ದಾವೆ ಇವತ್ತು, ಕಾಂಗ್ರೆಸ್ಸಿನ ಕಚೇರಿಗಳಾಗಿದ್ದಾವೆ. ಬಿಜೆಪಿಯವರ ಏನಾದರೂ ಒಳ್ಳೆಯ ಕಂಪ್ಲೇಂಟ್ ಹೋದ್ರು ಕೂಡ, ನಮ್ಮ ಹೆಣ್ಣು ಮಕ್ಕಳು ತಗೊಂಡ್ರು ಕೂಡ ಅಲ್ಲಿ ಎಫ್ಐಆರ್ ಆಗಲ್ಲ. ಇಂಥ ಸ್ಥಿತಿಯನ್ನ ತಂದಿದ್ದಾರೆ ಇವತ್ತು. ಇವತ್ತು ಇವತ್ತು ಇಲ್ಲಿಯ ಪೊಲೀಸರಿಗೆ ಒಂದ್ ನಿಮಿಷ, ಇಲ್ಲಿಯ ಪೊಲೀಸರಿಗೆ ಚೆನ್ನಾಗಿ ಗೊತ್ತು ಎಷ್ಟು ಜನ ಅದೇನೋ ಒಂದು ಸೊಲ್ಯೂಷನ್ ಮುಗಿಸ್ಕೊಂಡು ಮುಸ್ಲಿಂ ಹುಡುಗರು ವೀಲಿ ಮಾಡ್ತಾರೆ. ಮತ್ತೆ 10,000 ರೂಪಾಯಿಗೆ ಯಾರನ್ನು ಬೇಕಾದ್ರೂ ಕೊಲ್ಲಲಿಕ್ಕೆ ತಯಾರಾಗಿದ್ದಾರೆ, ಬಂಗಿ ಸೇರ್ತಾ ಇದ್ದಾರೆ. ಪೊಲೀಸರು ಯಾರನ್ನು ಬಂಧಿಸ್ತಾ ಇಲ್ಲ. mysuru ನಗರ ಹಿಂದಿನಾಗಿ ಇಲ್ಲ, mysuru ನಗರ ಸುರಕ್ಷಿತ ಅಲ್ಲ. mysuru ನಗರದಲ್ಲಿ ನೀವು ಸಚಿವ ಸಂಪುಟ ಸಭೆ ಮಾಡಿಬಿಟ್ರೆ ಇದು ಸುರಕ್ಷಿತ ಅಲ್ಲ. ನೀವು ಮುಸಲ್ಮಾನರಿಗೆ ಕೇಳದಿದ್ರೂ ಕೊಟ್ಟು ಕೊಟ್ಟು ನೀವು ಅವರನ್ನು ತಲೆ ಮೇಲೆ ಕೂರಿಸಿ ಕೂರಿಸಿ ಹಿಂದೂಗಳ ಮಾರಣ ಹೋಮಕ್ಕೆ ಕರೆ ಕೊಟ್ಟಿದ್ದೀರಿ. ಸ್ನೇಹಿತರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದನ್ನು ಉಲ್ಲೇಖಿಸಿದ್ದಾರೆ. ಥಾಟ್ಸ್ ಆನ್ ಪಾಕಿಸ್ತಾನ್ ಆ ಪುಸ್ತಕ, ಥಾಟ್ಸ್ ಆನ್ ಪುಸ್ತಕ 1940ರಲ್ಲಿ ಬರೆದದ್ದು. ಅದರಲ್ಲಿ ಅವರು ಕ್ಲಿಯರ್ ಆಗಿ ಬರೆದಿದ್ದಾರೆ. ಅಡ್ಡಂಡ ಕಾರ್ಯಪುನೂ ಅಲ್ಲ, ನಮ್ಮ ಶಾಸಕರು ಬರ್ದಿದ್ದಲ್ಲ, RSSನ ಯಾರೂ ಬರ್ದಿದ್ದಲ್ಲ, ಅದು ಅಂಬೇಡ್ಕರ್ ಬರ್ದದ್ದು. ಅವ್ರು ಏನ್ ಬರ್ದಿದ್ದಾರೆ ಗೊತ್ತಾ? ಅದನ್ನೇ ಹೇಳ್ತೇನೆ, ನೀವು ಕೇಸ್ ಮಾಡಕ್ಕಾಗಲ್ಲ, ಯಾಕಂದ್ರೆ ಅಂಬೇಡ್ಕರ್ ಹೇಳ್ತಿದ್ದು. ಅವ್ರು ಏನ್ ಹೇಳಿದ್ದಾರೆ ಅಂದ್ರೆ, ಯಾವುದೇ ಮುಸಲ್ಮಾನ ಭಾರತದಲ್ಲಿದ್ರೆ ಅವನು ಈ ನೆಲಕ್ಕೆ ನಿಷ್ಠನಲ್ಲ, ಅವನು ಮುಸ್ಲಿಂ ರಾಷ್ಟ್ರಕ್ಕೆ ನಿಷ್ಠ. ಹಿಂದೂ ಮುಸ್ಲಿಂ ಐಕ್ಯತೆ ಅಂತ ಹೇಳೋದು ಡೋಂಗಿ, ಬೋಗಸ್. ಇದು ಯಾವ ಕಾರಣಕ್ಕೂ ಆಗುದಿಲ್ಲ. ನೀವು ಪಾಪ್ಯುಲೇಷನ್ ಎಕ್ಸ್ಚೇಂಜ್ ಮಾಡಬೇಕು. ಇಲ್ಲಿರುವ ಮುಸಲ್ಮಾನರೆಲ್ಲ ಪಾಕಿಸ್ತಾನಕ್ಕೆ ಹೋಗ್ಬೇಕು, ಅಲ್ಲಿರುವ ಹಿಂದೂಗಳೆಲ್ಲ ಸಿಖ್ಖರೆಲ್ಲ ಭಾರತಕ್ಕೆ ಬರಬೇಕು. ಇದು ಅಂಬೇಡ್ಕರ್ ಹೇಳಿದ್ದು. ಇವತ್ತು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ಕುಣಿತಿದ್ರಲ್ಲ, ಜೈ ಭೀಮ್ ಅಂತ ಹೇಳುವವರು ಕೂಡ ಕೇಳಬೇಕು. ಇವತ್ತು ಅದ್ಯಾವ್ದೋ ಅಮಿತ್ ಶಾ ಏನು ಹೇಳದಿದ್ರು ಧಿಕ್ಕಾರ ಧಿಕ್ಕಾರ ಅಂತ ಕೂಗಿದ್ರಲ್ಲ, ಇದನ್ನು ಓದಿ ಫಸ್ಟು. ಥಾಟ್ಸ್ ಆನ್ ಪುಸ್ತಕ ನಿಮಗೆ ದೊರಕದಿದ್ರೆ ನಾನು ಕೊಡ್ತೇನೆ, ಜೆರಾಕ್ಸ್ ಮಾಡಿ ಕೊಡ್ತೇನೆ, ಬನ್ನಿ ಓದಿ. ಚರಿತ್ರೆ ಯಾವತ್ತೂ ಸುಳ್ಳಾಗೋದಿಲ್ಲ. ಇವತ್ತು ಭಾರತವನ್ನ ಕೆಣಕಲಿಕ್ಕೆ ಆಗಲ್ಲ. ಇವತ್ತು ಭಾರತದಲ್ಲಿರೋದು ಒಬ್ಬ ಪುಟುಗೋಸು ಪ್ರಧಾನಿ ಅಲ್ಲ, ದೇಶಭಕ್ತ ಪ್ರಧಾನಿ. ಇವತ್ತು ಅವತ್ತು ನಾವು ಅನೇಕ ನಮ್ಮ ನಮ್ಮ ಅಣ್ಣ ತಮ್ಮಂದಿರನ್ನ ಕಳ್ಕೊಂಡದ್ದು ನಾವು ದುಃಖ ಇದೆ. ಅವತ್ತು ಜನರಲ್ ತಿಮ್ಮಯ್ಯನವರು, ಜನರಲ್ ತಿಮ್ಮಯ್ಯ ಅವರು ಇಂಡಿಯಾದ ಟೈಗರ್ ಅಂತ ಹೆಸರಾದವರು. ಅವರು ಪಾಕಿಸ್ತಾನ ಯಾವಾಗ ಅಟ್ಯಾಕ್ ಮಾಡ್ತೋ ಕಾಶ್ಮೀರದ ಮೇಲೆ 1947 ನವೆಂಬರ್ನಲ್ಲಿ ಅವರು ಅಟ್ಯಾಕ್ ಮಾಡಿದ್ರು. ಆಗಸ್ಟ್ ನಲ್ಲಿ ಸ್ವಾತಂತ್ರ್ಯ ಸಿಕ್ಕಿದ್ದು. 47ರಲ್ಲಿ ಅಟ್ಯಾಕ್ ಮಾಡಿದ್ರು. ಇವರು ನುಗ್ಗಿದ್ರು, ಮೇಜರ್ ಆಗಿದ್ರು. ಜನರಲ್ ಕಾರ್ಯಪ್ಪ ಇನ್ನೂ ಜನರಲ್ ಆಗಿರ್ಲಿಲ್ಲ, ಬ್ರಿಟಿಷರೇ ಜನರಲ್. ಆಗ ನಮಗೆ ಸ್ವಾತಂತ್ರ್ಯ ಸಿಕ್ಕಿದ್ರು ಬ್ರಿಟಿಷರೇ ಜನರಲ್. ಇದು ನಮ್ಮ ದುರ್ವಿಧಿ. ಯಾಕೆಂದ್ರೆ ಅದು ಜನರಲ್ ಜವಾಹರ್ಲಾಲ್ ನೆಹರು ಅವರು ಮೌಂಟ್ ಬ್ಯಾಟನ್ ಅಲ್ಲ, ಅವರ ವೈಫ್ ಜೊತೆಯಲ್ಲಿ ಜಿಂಗು ಜಾಗ ಆಡ್ತಾ ಇದ್ರು. ಅವರಿಗೆ ಲವ್ ಲವ್ ಇತ್ತು. ಅದೇ ಪುಸ್ತಕಗಳು ಬಂದಿವಾಗ ನೀವು ಓದ್ಬೇಕು, ರೋಮಾಂಚನವಾಗಿದೆ ಅದು. ಅವರ love story, lady Mount Batten ಮತ್ತು ನೆಹರುದು. ಈ ನೆಹರು ಲೇಡಿ ಮೌಂಟ್ ಬ್ಯಾಟನ್ ಲವ್ ಇಂದಾಗಿ ಭಾರತ ಸತ್ತೋಯ್ತು, ಭಾರತ ಸತ್ತೋಯ್ತು. ಚೀನಾದೊಂದಿಗೆ ಸೋಲೋದಕ್ಕೆ ಕಾರಣ ಕೂಡ ಇದೆ. ಆಗ ಜನರಲ್ ತಿಮ್ಮಯ್ಯ ಹೇಳಿದ್ರು, ಇವರು ಹೋಗಿ ಹಿಡಿದ್ರಂತೆ, ಇವತ್ತೇನು ಪಾಕ್ ಆಕ್ರಮಿತ ಕಾಶ್ಮೀರ ಇದೆ, ನೆಹರೂಜಿ 1 ಅವರ್ ಟೈಮ್ ಕೊಡಿ, 1 ಅವರ್ ಟೈಮ್ ಕೊಟ್ರೆ ಅವ್ರನ್ನೆಲ್ಲ ಬಡಿದೋಡಿಸ್ತೀವಿ ಅಂತ ಹೇಳ್ತಾರಂತೆ. ಯುದ್ಧ ವಿರಾಮ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾತುಕತೆಯಲ್ಲಿದ್ದೇನೆ. ಅಂತಾರಾಷ್ಟ್ರೀಯ ಮಟ್ಟ ಯಾವುದು? Lady Mount Batten. ಆ ಮಾತುಕತೆಯಲ್ಲಿದ್ದರು. ಇದರ ಫಲವನ್ನು ನೀವು ಅನುಭವಿಸ್ತೀರಾ ಅಂತ ಹೇಳಿ ಆ ಜನರಲ್ ತಿಮ್ಮಯ್ಯ ಜಮ್ಮುಗೆ ಬಂದು ಪತ್ರಕರ್ತರ ಮುಂದೆ ಹೇಳಿ ಹೋದ್ರಂತೆ. ಇದರ ಫಲವನ್ನು ನೀವು ಅನುಭವಿಸಿಲ್ವೇ? ನಾವೀಗ ಇವತ್ತು ಅನುಭವಿಸ್ತಾ ಇಲ್ವಾ? ಪಾಪ ಹೆಣಗಳನ್ನು ನೋಡಿದ್ರೆ ಯಾರಿಗರಿ ದುಃಖ ಬರಲ್ಲ? ಅವ್ರು ಏನ್ ಮಾಡಿದ್ದಾರೆ ಪಾಪ? ಅವ್ರು ಯಾವ ಕರ್ಮ ಇದು? ಅವರ ಮಗು ಹೇಳ್ತಾ ಇದ್ದ, ಆ 98% ತಗೊಂಡವನು ಆ ಹುಡುಗ, ಅವನೇ ನಾಯಿಗಳು ಅಂತ ಹೇಳ್ದ, ಅದೊಂದು ನರಕ ಅಂತ ಹೇಳ್ದ. ನಮ್ಮ ದೇಶದಲ್ಲಿ ಆ ಮಗು ಇದೊಂದು ನರಕ ಅಂತ ನಮ್ಮ ದೇಶದಲ್ಲಿ ಹೇಳಬೇಕಾದ್ರೆ ಇದನ್ನು ಸೃಷ್ಟಿ ಮಾಡಿದವರು ಯಾರು? 370ಯನ್ನ ತೆಗೆದು ಹಾಕಕ್ ಆಗದ ಅಂತ ಹೇಳ್ತಿದ್ರು, ತೆಗೆದಿಲ್ವ ಈಗ? ಅವ್ರು ಯಾರೋ ಹಿರಿಯರು ಹೇಳಿದ್ರು, ಕೇಶವಮೂರ್ತಿ ಅವ್ರು ಯಾರು ಹೇಳಿದ್ರು, ಯಾರು ಹೇಳಿದ್ರು, ಇಲ್ಲಿ ಒಂದಲ್ಲ ಒಂದು ದಿನ ಅಲ್ಲ, ಇನ್ನು ಕೆಲವೇ ತಿಂಗಳಲ್ಲಿ ಏಕರೂಪ ನಾಗರಿಕ ಸಂಹಿತೆ ಬಂದೇ ಬರುತ್ತೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ TV ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.